ನೂರ ಎಂಟು ಅಡಿ ಎತ್ತರವಿರುವ ಬಸವಣ್ಣನ ಮೂರ್ತಿ ಎಲ್ಲಿದೆ ಗೊತ್ತಾ? ಬೀದರ್ನ ಬಸವಕಲ್ಯಾಣವು ಆಧ್ಯಾತ್ಮಿಕ ತಾಣವೂ ಹೌದು, ಪ್ರವಾಸಿ ತಾಣವೂ ಹೌದು. ಬಸವಣ್ಣನವರ ಅನುಭವ ಮಂಟಪ, ಜೀವನ ಕತೆ ಹಾಗೂ ಬಸವ ಕಲ್ಯಾಣದ ಚಟುವಟಿಕೆಗಳ ಬಗ್ಗೆ ತಿಳಿಯಲು ನೀವು ಬಸವ ಕಲ್ಯಾಣಕ್ಕೆ ಭೇಟಿ ನೀಡಲೇಬೇಕು. ಬೀದರ್ ಜಿಲ್ಲೆಯಲ್ಲಿರುವ ಬಸವಕಲ್ಯಾಣದ ಬಗ್ಗೆ ಯಾರೂ ತಾನೇ ಕೇಳಿಲ್ಲ. ಬಸವಣ್ಣರ ಅನುಭವ ಮಂಟಪವಿರುವ ಬಸವ ಕಲ್ಯಾಣದ ಇತಿಹಾಸವು ಮೂರು ಸಾವಿರ ವರ್ಷ ಹಿಂದಿನದು. ಅದರ ಹೆಸರನ್ನು ಗುರು ಚರಿತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಬಸವ ಕಲ್ಯಾಣವು ಬೀದರ್ನಲ್ಲೇ ಎರಡನೇ ಅತೀ ದೊಡ್ಡ ಪುರಸಭೆ ನಗರವಾಗಿದೆ. ಬೀದರ್ನಲ್ಲಿರುವ ಬಸವ ಕಲ್ಯಾಣ ಎಲ್ಲಿದೆ, ಅಲ್ಲಿ ಏನೆಲ್ಲಾ ಇದೆ, ಅಲ್ಲಿನ ಪ್ರಾಮುಖ್ಯತೆ ಏನು ಅನ್ನೋದನ್ನು ತಿಳಿಯಿರಿ. ಬಸವಕಲ್ಯಾಣ ಬಸ್ ನಿಲ್ದಾಣದಿಂದ ಒಂದು ಆರು ಕಿ. ಮೀ ದೂರದಲ್ಲಿ, ಬೀದರ್ನಿಂದ ಎಂಬತ್ತು ಕಿ. ಮೀ ಮತ್ತು ಗುಲ್ಬರ್ಗಾದಿಂದ ಎಪ್ಪತ್ತೆಂಟು ಕಿ. ಮೀ ದೂರದಲ್ಲಿ, ಈ ಹಿಂದೆ ಕಲ್ಯಾಣಿ ಕೋಟೆ ಎಂದು ಕರೆಯಲಾಗುತ್ತಿದ್ದ ಬಸವಕಲ್ಯಾಣ ಕೋಟೆ ಬಸವಕಲ್ಯಾಣ ಪಟ್ಟಣದಲ್ಲಿದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಈ ಕೋಟೆ ತೆರೆದಿರುತ್ತದೆ. ಇದರೊಳಗೆ ಹೋಗಲು ಐದು ರೂ. ಟಿಕೆಟ್ ಪಡೆಯಬೇಕು. ಭಾರತದ ಸ್ವಾತಂತ್ರ್ಯದ ಮೊದಲು ಬಸವಕಲ್ಯಾಣವನ್ನು ಕಲ್ಯಾಣಿ ಎಂದು ಕರೆಯಲಾಗುತ್ತಿತ್ತು. ಒಂದು ಸಾವಿರದ ಒಂಬೈನೂರ ಐವತ್ತಾರು ರಲ್ಲಿ ಭಾಷಾ ಆಧಾರದ ಮೇಲೆ ಸ್ವಾತಂತ್ರ್ಯ ಮತ್ತು ರಾಜ್ಯಗಳ ವಿಭಜನೆಯ ನಂತರ, ಹನ್ನೆರಡನೇ ಶತಮಾನದ ಭಾರತದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿದ ಕ್ರಾಂತಿಕಾರಿ ವಿಶ್ವಗುರು ಬಸವಣ್ಣನ ನೆನಪಿಗಾಗಿ ಕಲ್ಯಾಣವನ್ನು ಬಸವಕಲ್ಯಾಣ ಎಂದು ಮರುನಾಮಕರಣ ಮಾಡಲಾಯಿತು. ಈ ಹಿಂದೆ ಕಲ್ಯಾಣ ಕೋಟೆ ಎಂದು ಕರೆಯಲಾಗುತ್ತಿದ್ದ ಬಸವಕಲ್ಯಾಣ ಕೋಟೆ ಭಾರತದ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯಲ್ಲಿದೆ. ಇದರ ಐತಿಹಾಸಿಕ ಪ್ರಾಮುಖ್ಯತೆಯು ಹತ್ತನೇ ಶತಮಾನಕ್ಕೆ ಸೇರಿದೆ. ಹತ್ತನೇ ಶತಮಾನದಲ್ಲಿ ಚಾಲುಕ್ಯರ ರಾಜಧಾನಿಯನ್ನು ಮಾನ್ಯಖೇತಾದಿಂದ ಕಲ್ಯಾಣಕ್ಕೆ ಸ್ಥಳಾಂತರಿಸಲಾಯಿತು. ಬಸವಕಲ್ಯಾಣ ಪಟ್ಟಣಕ್ಕೆ ಅವಿಭಾಜ್ಯವಾಗಿರುವ ಈ ಕೋಟೆಯು ಬಸವಣ್ಣನ ಕರ್ಮಭೂಮಿ ಎಂದೂ ಪ್ರಸಿದ್ಧವಾಗಿದೆ. ನೂರ ಎಂಟು ಅಡಿ ಎತ್ತರದ ಪ್ರತಿಮೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಬಸವೇಶ್ವರ ಶಿಲುಬೆಯಲ್ಲಿ ಕಮಾನು ಇದೆ. ಬಸವ ಕಲ್ಯಾಣ ಅಡ್ಡ. ಶಿಲುಬೆಯಿಂದ ಸುಮಾರು ಮೂರು ಕಿ. ಮೀ ದೂರದಲ್ಲಿನ ಗುಡ್ಡದ ಮೇಲೆ ಜಗಜ್ಯೋತಿ ಬಸವೇಶ್ವರನ ನೂರ ಎಂಟು ಅಡಿ ಎತ್ತರದ ಪ್ರತಿಮೆಯನ್ನು ಕಾಣಬಹುದು. ಇಲ್ಲಿ ಕೃತಕ ಗುಹೆಯನ್ನು ರಚಿಸಿ ಅಕ್ಕ ಮಹಾದೇವಿಗೆ ಅರ್ಪಿಸಲಾಗಿದೆ. ಇದು ಬೆಟ್ಟದ ಮೇಲಿದೆ. ಅದೇ ರೀತಿ ಬೆಟ್ಟದ ಬುಡದಲ್ಲಿ ಬಸವೇಶ್ವರನಿಗೆ ಅರ್ಪಿಸಲಾದ ಮತ್ತೊಂದು ಗುಹೆ ಇದೆ. ಶ್ರೀ ಬಸವೇಶ್ವರ ಗುಹೆ ಮತ್ತು ಅಕ್ಕಮಹಾದೇವಿ ಗುಹೆಯನ್ನು ಲ್ಯಾಟರೈಟ್ ಕಲ್ಲು ಮಣ್ಣಿನಲ್ಲಿ ಸುಂದರವಾಗಿ ಕೆತ್ತಲಾಗಿದೆ. ಶರಣ ಗ್ರಾಮವು ಹನ್ನೆರಡನೇ ಶತಮಾನದ ಶರಣರು ತಮ್ಮ ಕಾಯಕಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ ಪರಿಕಲ್ಪನೆಯನ್ನು ಇಲ್ಲಿ ರೂಪಿಸಲಾಗಿದೆ. ಈ ಪ್ರತಿಮೆಯು ಆಧ್ಯಾತ್ಮಿಕ ಅಭಿವೃದ್ಧಿಗಾಗಿ ಮಾತೆ ಮಹಾದೇವಿಯ ಸಂಘಟನೆಯ ಆವರಣದಲ್ಲಿದೆ. ಪ್ರತಿಮೆಯ ಕೆಳಗೆ ಧ್ಯಾನ ಕೊಠಡಿ ಇದೆ. ಇಲ್ಲಿ ವಿಶೇಷವಾಗಿ ಒಂದು ಸ್ಥಳವನ್ನು ಪ್ರವಾಸಿಗರಿಗಾಗಿ ಮಾಡಲಾಗಿದೆ. ಬಸವೇಶ್ವರರ ಕಾಲದಲ್ಲಿ ಕಲ್ಯಾಣದಲ್ಲಿ ಹನ್ನೆರಡು ಶತಮಾನದ ಜೀವನ ವಿಧಾನವನ್ನು ಚಿತ್ರಿಸುವ ಜೀವನ ಗಾತ್ರದ ಪ್ರತಿಮೆಗಳ ಒಂದು ಸೆಟ್.
ಇದನ್ನು ಶರಣ ಗ್ರಾಮ ಎಂದು ಕರೆಯಲಾಗುತ್ತದೆ. ವ್ಯಾಪಾರಿ, ಬಡಗಿ, ಕಮ್ಮಾರ, ವೈದ್ಯ ಮುಂತಾದ ವಿವಿಧ ವೃತ್ತಿಗಳಲ್ಲಿ ತೊಡಗಿರುವ ಜನರನ್ನು ಇಲ್ಲಿ ನೋಡಬಹುದು. ಕೋಟೆಯು ಮೂರು ಕೇಂದ್ರೀಕೃತ ಅನಿಯಮಿತ ಕೋಟೆ ಗೋಡೆಗಳನ್ನು ಒಳಗೊಂಡಿದ್ದು. ಕೋಟೆಯು ಏಳು ದ್ವಾರಗಳನ್ನು ಹೊಂದಿದ್ದವು, ಅವುಗಳಲ್ಲಿ ಐದು ಉತ್ತಮ ಸ್ಥಿತಿಯಲ್ಲಿವೆ. ಕೋಟೆಯ ಪ್ರವೇಶದ್ವಾರದಲ್ಲಿ, ಎರಡೂ ಬದಿಗಳಲ್ಲಿ ಸರಣಿ ಹಂತಗಳಿಂದ ಪ್ರವೇಶಿಸಬಹುದಾದ ಪಾರ್ಶ್ವಗಳಲ್ಲಿ ಬಾಲ್ಕನಿಗಳೊಂದಿಗೆ ಘನ ಕಮಾನು ಇದೆ. ಕೇಂದ್ರ ಪ್ರಾಂಗಣವನ್ನು ಸುತ್ತುವರೆದಿರುವ ಕೋಟೆಯ ಗೋಡೆಗಳು ಕಾವಲು ಕೊಠಡಿಗಳನ್ನು ಹೊಂದಿವೆ. ಕೋಟೆಯ ಮುಖ್ಯ ಬಾಗಿಲನ್ನು ನಾಲ್ಕು ಕೆಂಪು ಕಲ್ಲಿನ ಚಪ್ಪಡಿಗಳಿಂದ ನಿರ್ಮಿಸಲಾದ ಅಖಂಡ್ ದರ್ವಾಜಾ ಎಂದು ಕರೆಯಲಾಗುತ್ತದೆ. ದ್ವಾರದಿಂದ ಮೆಟ್ಟಿಲುಗಳು ರಾಜಮಹಲ್ ಅರಮನೆಗೆ ಹಾದುಹೋಗುತ್ತದೆ. ಆದಾಗ್ಯೂ, ಅರಮನೆ ಸಭಾಂಗಣದಲ್ಲಿನ ಸೀಲಿಂಗ್ ವರ್ಣರಂಜಿತ ವಿನ್ಯಾಸವನ್ನು ಪ್ರದರ್ಶಿಸುತ್ತದೆ. ನಾರಾಯಣಪುರದಲ್ಲಿರುವ ಶಿವ ದೇವಾಲಯ, ಬಸವೇಶ್ವರ ದೇವಸ್ಥಾನ, ಅನುಭವ ಮಂಟಪ, ಬಸವಣ್ಣನ ಗುರು ಅಲ್ಲಮಪ್ರಭು ಅವರ ಪ್ರತಿಮೆ ಮತ್ತು ಅವರು ಜನರಿಗಾಗಿ ಕೆಲಸ ಮಾಡಿದ ಬಸವಣ್ಣ ಅವರ ಸಂಬಂಧಿತ ಫೋಟೋಗಳಿವೆ. ಅದರ ಪಕ್ಕದಲ್ಲಿ ಸರೋವರವಿದೆ ಮತ್ತು ಅದರ ದೇವಾಲಯದ ಸುತ್ತಲೂ ಮರಗಳು ತುಂಬಿವೆ. ಶರಣ ಸಾಂಸ್ಕೃತಿಕ ಪರಂಪರೆಯನ್ನು ಪುನರುಜ್ಜೀವನಗೊಳಿಸುವುದು ಇದರ ಉದ್ದೇಶವಾಗಿದೆ. ಇದು ಶಿವಲಿಂಗದ ಪ್ರತಿಕೃತಿಯನ್ನು ಹೊಂದಿರುವ ಸಣ್ಣ ಕಟ್ಟಡ. ಅಲಿಘಡ್ನಿಂದ ಮುಸ್ಲಿಂ ಧರ್ಮಗುರುಗಳ ಒಂದು ಸಣ್ಣ ಗುಂಪು ಬಸವೇಶ್ವರ ಮತ್ತು ವೀರಶೈವ ನಂಬಿಕೆಯ ಬಗ್ಗೆ ತಿಳಿಯಲು ಇಲ್ಲಿಗೆ ಆಗಮಿಸಿದ್ದರು. ಸಭಾಂಗಣದ ಕೊನೆಯಲ್ಲಿ ವೃತ್ತಾಕಾರದ ವೇದಿಕೆಯಿದ್ದು ಅದರ ಅಂಚಿನಲ್ಲಿ ಮೆಟ್ಟಿಲುಗಳಿರುವ ಪಿರಮಿಡ್ ಇದೆ. ಮೂಲತಃ, ಇದು ಹೆಚ್ಚು ಉನ್ನತ ವೇದಿಕೆಯಾಗಿತ್ತು, ಅದರ ಶೃಂಗಸಭೆಯಲ್ಲಿ ಅಲ್ಲಮ ಪ್ರಭು ಶಿವ ಶರಣಗಳ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದರು ಎನ್ನಲಾಗುತ್ತದೆ. ನಿಮ್ಮ ಪ್ರಯಾಣದ ಅವಧಿಯಲ್ಲಿ ನಿಮ್ಮ ಬಸ್ ಗಂಟೆಗೆ ಸರಾಸರಿ ಅರವತ್ತು ಕಿಲೋಮೀಟರ್ ವೇಗವನ್ನು ಕಾಯ್ದುಕೊಳ್ಳುವಾಗ ಬೀದರ್ನಿಂದ ಬಸವಕಲ್ಯಾಣಗೆ ಬಸ್ ಸಮಯ ಸುಮಾರು ಒಂದು ಗಂಟೆ ಇಪ್ಪತ್ತೆಂಟು ನಿಮಿಷಗಳು ತಗುಲುತ್ತವೆ. ಬೀದರ್ನಿಂದ ಬಸವಕಲ್ಯಾಣದ ಎಪ್ಪತ್ತೆಂಟು ಕಿ. ಮೀ ಮತ್ತು ಇನ್ನೂರ ತೊಂಬತ್ತೈದು ಮೀಟರ್ ಇದೆ. ಬೀದರ್ಗೆ ಹತ್ತಿರದ ವಿಮಾನ ನಿಲ್ದಾಣ ಹೈದರಾಬಾದ್ನಲ್ಲಿದೆ. ಇದು ಅಂತರರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಿದ್ದು, ಎಲ್ಲಾ ಪ್ರಮುಖ ನಗರಗಳಿಗೆ ಸಂಪರ್ಕ ಹೊಂದಿದೆ. ಬೀದರ್ ನಗರವು ರೈಲ್ವೆ ನಿಲ್ದಾಣವನ್ನು ಹೊಂದಿದೆ, ಇದು ದೇಶದ ಇತರ ಹಲವು ಪ್ರಮುಖ ನಗರಗಳೊಂದಿಗೆ ಉತ್ತಮ ಸಂಪರ್ಕ ಹೊಂದಿದೆ. ಅಮೃತಸರ, ದೆಹಲಿ, ಮುಂಬೈ ಮತ್ತು ಬೆಂಗಳೂರು ಮುಂತಾದ ಇತರ ನಗರಗಳಿಗೆ ರೈಲುಗಳ ಮೂಲಕ ನಗರವನ್ನು ನೇರವಾಗಿ ಸಂಪರ್ಕಿಸಲಾಗಿದೆ.